ಆತ್ಮೀಯರೇ, ಈಗಾಗಲೇ ಸಾಕಷ್ಟು ಐತಿಹಾಸಿಕ ಕ್ಷೇತ್ರಗಳನ್ನು ಈ ರೀತಿಯಾದಂಥ ಕೆಲವು ದೃಶ್ಯ ತುಣುಕಿನ ಮೂಲಕ ತಮಗೆ ಮಾಹಿತಿ ಕೊಡುವಂಥ ಪ್ರಯತ್ನವನ್ನು ಈ ಹಿಂದೆ ಮಾಡಿದ್ದೇನೆ. ಇವತ್ತೊಂದು ವಿಶೇಷವಾದ ಜಾಗದಲ್ಲಿ ನಾನಿದ್ದೀನಿ. ಧಾರ್ಮಿಕ ಕ್ಷೇತ್ರಗಳು ಅಂದ ಕೂಡಲೇ ನಮ್ಮ ಕಲ್ಪನೆಗೆ ಬರೋದೇ ಭಾರತ ಅಂತ. ಭಾರತದಿಂದ ಬಹುಶಃ ನಾಲ್ಕೈದು ಸಾವಿರ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ವಿದೇಶ ಮಲೇಷಿಯಾದಲ್ಲಿ ನಾನಿದ್ದೀನಿ. ಮಲೇಷಿಯಾದಲ್ಲಿದ್ದರೂ ಕೂಡ ನಾವು ಭಾರತದ ಯಾವುದೋ ಒಂದು ಐತಿಹಾಸಿಕ ಕ್ಷೇತ್ರದಲ್ಲಿ ಇದ್ದೇವೆ ಅನ್ನುವಂತಹ ಭಾವ ಈ ಜಾಗದಲ್ಲಿದೆ. ಯಾಕಂತಂದರೆ ಇದು ಆ ಪವಿತ್ರವಾದಂತಹ ಸುಬ್ರಹ್ಮಣ್ಯ ಸ್ವಾಮಿ, ಮುರುಘಾ ಸ್ವಾಮಿಯ ಪವಿತ್ರ ಕ್ಷೇತ್ರ ಬಾತು ಕೇವ್ಸ್ನಲ್ಲಿ ನಾನಿದ್ದೀನಿ. ನೀವೀಗಿಲ್ಲಿ ಗಮನಿಸ್ಬೋದು, ನಾವಿರ್ತಕ್ಕಂಥ ಈ ಸ್ಥಳ ಸಂಪೂರ್ಣ ಪ್ರಾಕೃತಿಕವಾದಂತಹ ನೈಸರ್ಗಿಕವಾಗಿ ಇರುವಂತಹ ಒಂದು ದೇವಾಲಯ, ಗುಹಾಂತರ ದೇವಾಲಯ. ಹೇಗೆ ಬಾದಾಮಿ, ಪಟ್ಟದಕಲ್ಲು, ಐಹೊಳೆ ಇತ್ಯಾದಿ ಗುಹಾಂತರ ದೇವಾಲಯಗಳು ಅಥವಾ ಅಜಂತ ಎಲ್ಲೋರಾದಂತಹ ಗುಹಾಂತರ ದೇವಾಲಯಗಳನ್ನು ನಾವು ಏನು ನೋಡ್ತೀವಲ್ಲ, ಅಂತಹ ಗುಹಾಂತರ ದೇವಾಲಯಗಳಲ್ಲಿ ಇರುವಂಥ ವಿಶೇಷವಾದಂತಹ ಮಲೇಷಿಯಾದ ದೇವಾಲಯ ಇದು ಬಾತು ಕೇವ್ಸ್ ಅಂತ ಹೇಳಿ ಇಲ್ಲಿ ಕರೀತಾರೆ. ಆ ಬಾತು ಕೇವ್ಸ್ನಲ್ಲಿ ನಾವು ಈಗ ಇದ್ದೀವಿ. ಇಲ್ಲಿ ಮಹಾಮುರುಗ ವೇಲಾಯುಧನಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ಸ್ವಾಮಿ ನೆಲೆ ನಿಂತಿರ್ತಕ್ಕಂತಹ ದೇವಾಲಯ ಇದು. ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಅವರ ಇಬ್ಬರು ಪತ್ನಿಯರಂಥ ಶ್ರೀವಲ್ಲಿ ಮತ್ತು ದೇವಯಾನಿ ಸಹಿತನಾಗಿ ಭಗವಂತ ಇಲ್ಲಿ ನೆಲೆ ನಿಂತಿದ್ದಾನೆ. ಸುಮಾರು ಇನ್ನೂರ ಎಪ್ಪತ್ತ್ಮೂರು ಮೆಟ್ಟಿಲುಗಳನ್ನು ಹತ್ತಿ ಬಂದರೆ ಈ ಸ್ವಾಮಿಯ ದರ್ಶನ ಈ ನೈಸರ್ಗಿಕವಾದ ಗುಹಾಂತರ ದೇವಾಲಯದಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಂತ ನಾವು ನೋಡ್ಬೋದು. ಸುಬ್ರಹ್ಮಣ್ಯ ಅಂತಂದರೆ ಆತ ಹುಟ್ಟಿದ್ದು ತಾರಕಾಸುರನ ವಧೆಗಾಗಿ. ಯಾವ ರಾಕ್ಷಸ ತಾರಕಾಸುರ ತನ್ನ ಸಂಹಾರ ಶಿವಸುತನಿಂದ ಆಗಬೇಕು ಅಂತ ಹೇಳಿ ವರವನ್ನು ಪಡೆದಿರ್ತಾನೋ ಆತನ ಸಂಹಾರಕ್ಕಾಗಿ, ಆ ತಾರಕಾಸುರನ ಸಂಹಾರಕ್ಕಾಗಿ ಜನಿಸಿದಂಥವನು ಆ ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯನಿಗೆ ವೇಲಾಯುಧ, ಸುಬ್ರಹ್ಮಣ್ಯ, ಮುರುಗ, ಗುಹಾ. ಆ ಸುಬ್ರಹ್ಮಣ್ಯನಿಗೆ ಗುಹಾ ಅನ್ನುವ ಹೆಸರು ಕೂಡ ಇದೆ. ಗುಹಾ ಅನ್ನುವಂಥ ಹೆಸರಿಗೆ ಪೂರಕವಾಗಿ ಆ ಗುಹಾಂತರ ದೇವಾಲಯದಲ್ಲೇ ಸ್ವಾಮಿ ಇಲ್ಲಿ ನೆಲೆ ನಿಂತಿದ್ದಾನೆ. ನಾವು ಕರ್ನಾಟಕದಿಂದ ಒಂದು ಇಪ್ಪತ್ತು ಜನ ಪ್ರವಾಸಿಗರು ಈ ಮಲೇಷಿಯಾ ಪ್ರವಾಸಕ್ಕೆ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಗಾನಸುದೆ ಭಜನಾ ಮಂಡಳಿ ಮುಖ್ಯಸ್ಥರಾಗಿರುವಂತಹ ಶಿವಶಂಕರ ಶಾಸ್ತ್ರಿಗಳು ಇಲ್ಲೂ ಕೂಡ ಕೂತು ತಮ್ಮ ಗಾನಸುದೆಯನ್ನು ಹರಿಸ್ತಾ ಇದ್ದಾರೆ. ತಮಿಳುನಾಡು ಅಂತಂದರೆ ಅದು ಮುರುಗನ ನಾಡು, ಆ ಸುಬ್ರಹ್ಮಣ್ಯನ ನಾಡು, ಆ ವೇಲಾಯುಧನ ನಾಡು ತಮಿಳುನಾಡು. ಆ ತಮಿಳುನಾಡಿನಲ್ಲಿರ್ತಕ್ಕಂತಹ ಪಳನಿ ಬೆಟ್ಟ, ಆ ಪಳನಿ ಬೆಟ್ಟದಲ್ಲಿ ಸಾಕ್ಷಾತ್ ಸುಬ್ರಹ್ಮಣ್ಯ ಯಾವ ಶಿವನಿಗೆ ಸರ್ವಜ್ಞ ಸರ್ವಜ್ಞತ್ವವನ್ನು ಉಪದೇಶಿಸಿದ ಅನ್ನುವಂತಹ ಮಾತನ್ನು ನಾವು ಕೇಳ್ತೇವೆ. ಆ ಸರ್ವಜ್ಞತ್ವ ಅಂತಂದರೆ ಇವತ್ತಿಡೀ ಜಗತ್ತಿನ ಎಲ್ಲ ಮಂತ್ರಗಳಿಗೆ, ಎಲ್ಲ ಅಕ್ಷರಗಳಿಗೆ ಬೀಜ ಮಂತ್ರವಾಗಿರ್ತಕ್ಕಂಥ ಓಂಕಾರ. ಆ ಓಂಕಾರವನ್ನು ಉಪದೇಶ ಮಾಡಿದಂಥವನು ಸುಬ್ರಹ್ಮಣ್ಯ. ತನ್ನ ತಂದೆಗೆ ಉಪದೇಶ ಮಾಡುವುದರ ಮೂಲಕ ಪಳನಿಸ್ವಾಮಿಯ ಬೆಟ್ಟದಲ್ಲಿ ನೆಲೆ ನಿಂತಿದ್ದಾನೆ. ಅಂತಹ ಪಳನಿಸ್ವಾಮಿಯ ಆ ಕ್ಷೇತ್ರ ಈ ಮಲೇಷಿಯಾದಲ್ಲಿ ಕೂಡ ಇದೆ. ಭಗವಂತ ಅಂದರೆ ಅವನು ಸರ್ವಾಂತರ್ಯಾಮಿ, ಜಗತ್ತಿನಾದ್ಯಂತ ಆತನ ಅಸ್ತಿತ್ವ ಸ್ಥಾನಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಅಂತಹ ಜಗತ್ತಿನ ಅಸ್ತಿ ಅಸ್ತಿತ್ವ ಸ್ಥಾನಗಳಲ್ಲಿ ಈ ಮಲೇಷಿಯಾ ಕೂಡ ಒಂದು. ಥೈಲ್ಯಾಂಡ್ ಇರ್ಬೋದು, ಅಮೇರಿಕಾ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಇತ್ಯಾದಿ ಎಲ್ಲ ದೇವ ದೇಶಗಳಲ್ಲೂ ಕೂಡ ಸುಬ್ರಹ್ಮಣ್ಯನ ಆವಾಸ ಸ್ಥಾನವನ್ನು ಕಾಣ್ಬೋದು. ಇವತ್ತು ವೀರಶೈವ ಸಿದ್ಧಾಂತ ಅಂತ ಏನು ಕರಿತೀವಿ, ಜಗತ್ತಿನ ವೀರಶೈವ ಸಿದ್ಧಾಂತಕ್ಕೆ ಅಡಿಪಾಯ ಆಗಿರ್ತಕ್ಕಂತಹ ಭಾರತದಲ್ಲಿ ಸನಾತನ ಪಂಚಪೀಠಗಳು ನೆಲೆ ನಿಂತಿದ್ದಾವೆ. ಅಂತಹ ಸನಾತನ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂತಹ ಕಾಶಿ ಜ್ಞಾನಪೀಠ, ಅದು ಹೆಸರೇ ಜ್ಞಾನಪೀಠ. ಅಂತಹ ಜ್ಞಾನಪೀಠದ ಗೋತ್ರ ಪುರುಷನ ಯಾರು ಅಂತಂದರೆ ಅದು ಸುಬ್ರಹ್ಮಣ್ಯ ಸ್ವಾಮಿ. ಆ ಸುಬ್ರಹ್ಮಣ್ಯ ಸ್ವಾಮಿಯೇ ಅಲ್ಲಿನ ಗೋತ್ರ ಪುರುಷ. ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ ಮತ್ತು ಕಾಶಿ ಈ ಐದು ಪೀಠಗಳಿಗೆ ವೀರ, ನಂದಿ, ವೃಷಭ, ವೀರ, ನಂದಿ, ಭೃಂಗಿ, ವೃಷಭ, ಸ್ಕಂದ ಅಂತ ಹೇಳಿ ಐದು ಜನ ಗೋತ್ರ ಪುರುಷರು. ಆ ಐದು ಜನ ಗೋತ್ರ ಪುರುಷರಲ್ಲಿ ಕಾಶಿ ಪೀಠದ ಗೋತ್ರ ಪುರುಷನಾಗಿ ಸ್ಕಂದ ಇವತ್ತು ಶ ಪೂಜೆಗೊಳ್ತಾ ಇದ್ದಾನೆ. ಅಂತಹ ಸ್ಕಂದ ಈತನನ್ನು ಕುರಿತು ಸಾಕಷ್ಟು ಪುರಾಣಗಳು, ಪೌರಾಣಿಕ ಶಾಸ್ತ್ರ ಪುರಾಣಗಳು, ಗ್ರಂಥಗಳು ಕೂಡ ಆತನ ವಿಶ್ಲೇಷಣೆಯನ್ನು ಮಾಡ್ತವೆ. ಅಂತಹ ವಿಶೇಷವಾದಂತಹ ಸುಬ್ರಹ್ಮಣ್ಯನ ಸ್ಥಾನ ಈ ಮಲೇಷ್ಯಾ ದೇಶದಲ್ಲಿ ನಾವು ನೋಡ್ತೀವಿ. ಎಷ್ಟು ನೈಸರ್ಗಿಕವಾಗಿ ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ಈ ಗುಹಾಂತರ ದೇವಾಲಯ ಇಲ್ಲಿ ಸ್ಥಿತಗೊಂಡಿದೆ. ಅಂತಹ ವಿಶೇಷವಾದಂತಹ ಸ್ಥಳದಲ್ಲಿ ನಾವೆಲ್ಲರೂ ಹೀಗೆ ನಿಂತಿದ್ದೇವೆ. ನಾನು ಈಗಾಗಲೇ ಹೇಳಿದ ಹಾಗೆ ಗಾನಸುದೆ ಭಜನಾ ಮಂಡಳಿಯ ಎಲ್ಲ ಸರ್ವ ಸದಸ್ಯರು ಇವತ್ತಿನ ಈ ಪ್ರವಾಸದಲ್ಲಿ ಕೈಗೊಂಡಿದ್ದಾರೆ. ವಿ ವೀರಶೈವ ಪಂಚಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ಕಾಶಿ ಜ್ಞಾನಪೀಠದ ಒಡೆಯನಾಗಿರ್ತಕ್ಕಂತಹ ಗೋತ್ರಪುರುಷನಾಗಿರುವಂಥ ಸ್ಕಂದ ಈ ಮಲೇಷಿಯಾದ ಈ ಪವಿತ್ರ ಗುಹಾಂತರ ದೇವಾಲಯದಲ್ಲಿ ಸ್ಥಿತಗೊಂಡಿದ್ದಾನೆ. ಸುಬ್ರಹ್ಮಣ್ಯನಿಗೆ ಮತ್ತೊಂದು ಹೆಸರಿದೆ, ಮುರುಘ, ವೇಲಾಯುಧ, ಗುಹಾ ಅನ್ನುವಂಥ ಹೆಸರು ಕೂಡ ಸುಬ್ರಹ್ಮಣ್ಯನಿದೆ. ಆ ಗುಹಾ ಅನ್ನೋ ಹೆಸರಿಗೆ ಪೂರಕವಾಗಿ ಇವತ್ತು ಗುಹಾಂತರ ದೇವಾಲಯದಲ್ಲೇ ನಾವಿದ್ದೀವಿ. ನಮ್ಮ ವೇದಬ್ರಹ್ಮ ನಾದಭಾಸ್ಕರ ಶಿವಶಂಕರ ಶಾಸ್ತ್ರಿಗಳ ನೇತೃತ್ವದಲ್ಲಿ ಈಗ ದೇವರ ಕೀರ್ತನೆ ಭಜನೆ ಎಲ್ಲ ನಾವು ಮಾಡಿದ್ದನ್ನು ನೋಡ್ತಾ ಇದ್ದೇವೆ. ಸ್ಕಂದ್
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ
ಜೈ ಕಾಶಿ ಮಹಾರಾಜ್ ಕಿ.
ಜೈ. ಹೀಗೆ ಸ್ಕಂದನ ಮಹತ್ವವನ್ನು ಕುರಿತು ವ್ಯಾಸರು ಬರೆದಂಥ ಸ್ಕಂದ ಪುರಾಣ, ಬ್ರಹ್ಮಪುರಾಣ, ಕನ್ನಡದಲ್ಲಿ ನಮ್ಮ ಕುಮಾರವ್ಯಾಸ ಬರೆದಂಥ ಕುಮಾರ ಸಂಭವ ಏನು ಗ್ರಂಥ ಇದೆ, ಆ ಗ್ರಂಥದಲ್ಲಿ ಸಾಕಷ್ಟು ಈ ಸುಬ್ರಹ್ಮಣ್ಯನ ಮಾಹಿತಿಯನ್ನು ನಾವು ನೋಡ್ಬೋದು. ಅಂತಹ ವಿಶೇಷವಾದಂಥ ಕ್ಷೇತ್ರ ಇಲ್ಲಿ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಬಹುಶಃ ಈ ಒಂದು ಐದು ದಿನಗಳ ಪ್ರವಾಸದಲ್ಲಿ ಬೇರೆಲ್ಲ ನಮ್ಮ ಮೋಜು ಮಸ್ತಿಗಾಗಿ ನೋಡಿದಂಥ ಸ್ಥಳಗಳೆಲ್ಲವೂ ಮರೆತು ಹೋಗ್ತವೆ. ಈ ಗುಹಾಂತರ ದೇವಾಲಯವನ್ನು ನಾವು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಅದ್ಭುತವಾದಂಥ ನೈಸರ್ಗಿಕ ಮತ್ತು ಪ್ರಾಕೃತಿಕವಾದಂತಹ ಸ್ಥಾನವನ್ನು ನಾವು ನೀವು ಕಾಣ್ತೀವಿ. ಜಗತ್ತಿನ ಜ್ಞಾನಕ್ಕೆ ಮೂಲ ಸುಬ್ರಹ್ಮಣ್ಯ ಅಂತ ಹೇಳಿ ಸ್ಕಂದ ಪುರಾಣ ಹೇಳತ್ತೆ. ಅಂತಂದರೆ ಜಗತ್ತಿಗೆ ಮೂಲ ಬೀಜಾಕ್ಷರವೇ ಓಂಕಾರ. ಆ ಓಂಕಾರವನ್ನು ಶಿವನಿಗೇ ಉಪದೇಶ ಮಾಡಿದಂಥ ಪವಿತ್ರವಾದಂಥ ಭಗವಂತ ಅಂದರೆ ಅವನು ಸುಬ್ರಹ್ಮಣ್ಯ. ಯಾವ ತಮಿಳುನಾಡಿನಲ್ಲಿರ್ತಕ್ಕಂತಹ ಪಳನಿ ಬೆಟ್ಟ, ಆ ಪಳನಿ ಬೆಟ್ಟದ ಮೇಲೆ ಕೂತು ಆ ಸುಬ್ರಹ್ಮಣ್ಯ ಸ್ವಾಮಿ ಆ ಶಿವನಿಗೇ ಓಂಕಾರವನ್ನು ಬೋಧಿಸ್ತಾನೆ. ಆ ಕಾರಣಕ್ಕಾಗಿ ಅವನನ್ನು ಮಹಾಜ್ಞಾನಿ ಅಂತ ಕರಿತೀವಿ. ಅಂತಹ ಪಳನಿ ಕ್ಷೇತ್ರವನ್ನು ತಮಿಳುನಾಡಿನಲ್ಲಿ ನಾವು ನೋಡ್ಬೋದು. ಮುಂದೆ ಯಾವ ತಾರಕಾಸುರನ ಸಂಹಾರಕ್ಕಾಗಿ ಅವತರಿಸಿದಂತಹ ಯಾ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ, ಅವನು ತಾರಕಾಸುರನನ್ನು ಸಂಹರಿಸಿದಂತಹ ದಿನವೇ ಅದು ಷಷ್ಠಿ. ಅದನ್ನು ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳಿ ಕರಿತೀವಿ. ಕರ್ನಾಟಕದಲ್ಲಿರ್ತಕ್ಕಂಥ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇವತ್ತು ರಾರಾಜಿಸ್ತವಂಥ ಸುಬ್ರಹ್ಮಣ್ಯನಿಗೆ ಆತ ಅಲ್ಲಿ ಯಾಕೆ ನೆಲ ನೆಲೆಸ್ತಾನೆ ಅಂತಂದರೆ, ತಾರಕಾಸುರನನ್ನು ಸಂಹರಿಸಿದಂಥ ನಂತರ ಆ ಖಡ್ಗವನ್ನು ಬಂದು ಕುಮಾರಾಧಾರ ನದಿಯಲ್ಲಿ ತೊಳಿತಾನೆ ಅನ್ನುವಂಥ ಮಾತಿದೆ ಪುರಾಣದಲ್ಲಿ. ಆ ಕಾರಣಕ್ಕೆ ಅಲ್ಲಿ ಬಂದಂತಹ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾಗಕುಲದ ನಾಯಕನಾಗಂಥ ವಾಸುಕಿ ತಮ್ಮ ರ ಕುಲರಕ್ಷಣೆಗಾಗಿ ನೀನು ಇಲ್ಲಿ ನೆಲೆಸಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಕ್ಕಾಗಿ ಆ ಕುಮಾರಧಾರ ಪರ್ವತದಲ್ಲಿ ಆ ಸ್ವಾಮಿ ನೆಲೆ ನಿಂತಿದ್ದಾನೆ. ಆ ಕಾರಣಕ್ಕಾಗಿಯೇ ನಾಗದೋಷ, ಸಂತಾನ ದೋಷ ಇತ್ಯಾದಿ, ವಿವಾಹ ದೋಷ ಇತ್ಯಾದಿ ದೋಷಗಳಿಗೆಲ್ಲವೂ ಕೂಡ ಆ ಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿದರೆ ಪರಿಹಾರ ಇದೆ ಅಂಥೇಳಿ ಈತ ಭಗವಂತ ಸರ್ವಾಂತರ್ಯಾಮಿ, ಇಡೀ ಜಗತ್ತಿನಾದ್ಯಂತ ಆತನ ಅಸ್ತಿತ್ವವಿದೆ. ಅದಕ್ಕೆ ಸಾಕ್ಷಿಯೇ ಸುಬ್ರಹ್ಮಣ್ಯ ಸ್ವಾಮಿಯ ಈ ಪುರಾತನವಾದಂಥ ಗುಹಾಂತರ ದೇವಾಲಯ ಮಲೇಷಿಯಾದಲ್ಲಿ ನೆಲೆ ನಿಂತಿರ್ತಕ್ಕಂಥದ್ದು. ಆ ಆ ಕಾರಣಕ್ಕಾಗಿ ಇವತ್ತು ಈ ಗುಹಾಂತರ ದೇವಾಲಯದಲ್ಲಿ ನಾವೆಲ್ಲರೂ ದರ್ಶನವನ್ನು ಮಾಡಿ ಪುನೀತರಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇನ್ನೊಂದು ವಿಡಿಯೋದ ಮೂಲಕ ಮತ್ತಷ್ಟು ಮಾಹಿತಿಯನ್ನು ತಮಗೆ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.